ಈಗ ಗಂಡು ಜೋಳ, ಹೆಣ್ಣು ಕಡ್ಲಿ, ದ್ವಿದಳ ಏನದಾವು ಎಲ್ಲ ಹೆಣ್ಣು, ಇದು ಏಕದಳ ಇರ್ತೈತಲ್ಲ ಅದು ಗಂಡು.
ಹಾಂ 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 ಹಾಂ
ಸೊ ಒಂದು ಗಂಡಿದ್ದಲ್ಲಿ ಒಂದು ಹೆಣ್ಣು ಇತ್ತಂದ್ರೆ ಅದ್ರದ್ದು ಬೆಳವಣಿಗೆನೂ ಜಾಸ್ತಿ ಆಗತ್ತೆ.
ಓ
ಇನ್ನೂ ಒಂದೇನಂತಂದ್ರೆ ಕಡ್ಲಿ ಒಳಗೆ ಕೀಡಿ ಭಾಳ ಆಗ್ತಾವ.
ಹ್ಞೂ
ಆ ಕೀಡಿ ತಿನ್ನಾಕ ಇವು ಬರ್ತಾವ, ಏನು ಪಕ್ಷಿ.
ಹ್ಞೂ ಹ್ಞೂ
ಪಕ್ಷಿ ಬಂದು ಎಲ್ಲಿ ಕುಂಡಿರ್ತಾವ, ಜೋಳದ ಮೇಲೆ ಬಂದು ಕುಂತು ಕಡ್ಲಿ ನೋಡಿ ಆರ್ಸಿ ಆರಿಸಿ ತಿಂದು ಹೋಗ್ತಾವ.
ಹ್ಞೂ ಹ್ಞೂ ಓ
ಸೊ ಇವೆಲ್ಲ ಮೊದಲಿಂದ ಪಾಪ ನಮ್ಮ ಹಿರಿಯರೆಲ್ಲ ಮಾಡ್ಕೊಂಡು ಬಂದಾರ್ರಿ.
ಹ್ಞೂ
ಎಲ್ಲ ಅವ್ರಿಗೇನು ಗೊತ್ತಿಲ್ಲ ಅಂತಲ್ಲ, ಎಲ್ಲ ಎಷ್ಟು ಚಂದ ಅವರು ಹೆಂಗೆ ನಮ್ಮ ಕೃಷಿ ಎಲ್ಲ ಮಾಡಿದ್ರು, ಹೆಂಗೆ ಎಷ್ಟೊಂದು ಪದ್ಧತಿಗಳ್ನಾಗ ಮಾಡಿದ್ರು.
ಹ್ಞೂ
ಅಕ್ಕಡಿ ಸಾಲಂತ, ಬಂಡಕಡಿ ಸಾಲಂತ, ಹಾರ್ಗಾಳಂತ.
ಹ್ಞೂ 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 ಹಾಂ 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 ಹಾಂ
ಹಾರ್ಗಾಳ ಅಂದ್ರೆ ಗೊತ್ತಲ್ಲ, ಇವನೇ ಜೋಳನು ಹಿಂಗ ಅಲ್ಲೆಲ್ಲ ಅಲ್ಲೆಲ್ಲ ಹಾಕ್ಬಿಡುದು ಅವನ್ನ. ಅಂದ್ರೆ ಇವು ಅದು ಒಂದಕ್ಕೊಂದು ಹೆಲ್ಪ್ ಆಗ್ತಾವ ಬೆಳೆಯಾಕ.
ಹಾಂ ಹಾಂ
ಕಡ್ಲಿಗೆ ಜೋಳ ಹೆಲ್ಪ್ ಆಕತಿ, ಜೋಳಕ್ಕೆ ಕಡ್ಲಿ ಹೆಲ್ಪ್ ಆಗ್ತೈತಿ ಬೆಳೆಯಾಕ.
ಹಾಂ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ನೋಡಿ.
ಎಷ್ಟನೇ ಅವತಾರ ಮುಗೀತ್ರಿ ಈಗ?
ಏ ಏನಿಲ್ಲ ಸರ್, ನಾ ಏನಿದ್ರಾಗ ಏನು ಪರ್ಫೆಕ್ಟ್ ಏನಿಲ್ಲ, ಬಟ್ ಏನ ಹತ್ತತೈತಿ, ಎಲ್ಲೆಲ್ಲಿ ಎಷ್ಟು ಮ್ಯಾನೇಜ್ ಮಾಡ್ಕೊಂಡು ಬರ್ಬೇಕು ಅಷ್ಟು ಆಗ್ತೈತಿ ಅಷ್ಟ.
ಹ್ಞೂ ಸರಿ, ಕೊಡ್ರಿ ನಂಗೊಂದು. ನೀವು ಯಾಕೆ ಇಟ್ಕೊಂತೀರಿ?
ಏ ಏನು ಇಲ್ಲ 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 ರೀ, ಇಲ್ಲ ರೀ, ಬರ್ರಿ.
ಕೊಡ್ರಿ ಮಾ. ಏ
ಅದೇ ವಜ್ಜಿಲ್ಲ, ವಜ್ಜಿದ್ದಿದ್ರೆ ಕೊಡ್ತಿದ್ದೆ.
ನೀವೇನು ಇವತ್ತೊಂದು ದಿವ್ಸ ಬಂದ್ ಮಾಡೋದಂಗೆ ಅಲ್ಲ ಅಲ್ಲಿ ಅಂತ ನೀವು.
ಹಾಂ ಹಾಂ, ನಮ್ಮ ರೂಢಿ ತಪ್ಸಿದ್ರ
ಹಾಂ, ಹಂಗೆ. ಇವು ಯಾಕೆ ಹೇಳ್ಕೊಂಡು ಹೊಂಟ್ರಿ ಇಲ್ಲಿಗೆ ಇವನ?
ಅಲ್ಲಿಗ ಎಡಿ ಹೊಡಿತಿರ್ತಾರಲ್ಲ, ಅಲ್ಲೇ ಇದಕ್ಕೆ ಕಟ್ತೇವೆ, ಅಲ್ಲಿ ಮೇಯ್ತಾವ ಅವು.
ಹಾಂ, ಹೌದಾ? ಹ್ಞೂ
ಏನು ಬೇಡ್ತಾವ್ರಿ ಪಾಪ. ನಾನು ಆ್ಯಕ್ಚುಲಿ ಅವಕ್ಕೂ ತಂದಿದ್ದೆ ಅದಕ್ಕೆ ಗೊತ್ತೇನ, ಬದು ಎಲ್ಲ ನಾನು ತಿಂದು ಬ್ರಷ್ ಕಟ್ರೆ ಯೂಸ್ ಮಾಡೋದು ಬೇಡ, ಇವನೇ ಯೂಸ್ ಮಾಡೋಣ ಅಂತೇಳಿ ತಂದೀನಿ.
ಹಾಂ ಹಾಂ ಹಾಂ
ಆಮೇಲೆ ನಂದು ಗೊಬ್ಬರದೊಳಗೆ ಇವ್ರದ್ದು ಒಂದು ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡಿದ್ರೆ.
ಹಾಂ ಹಾಂ ಹಾಂ, ಹಂಗೆ.
ಹ್ಞೂ ಹಾಂ,
ಹ್ಞೂ ಹ್ಞೂ ಹೌದು, ಏನು ಡಾಕ್ಟರ್ ಅಂತಾನೆ ಕೇಳಿಲ್ಲ ನನಗೆ. ಏನು ಅದ್ರ?
ಹೋಮಿಯೋಪತಿಕ್ ಡಾಕ್ಟರ್ ನಾನು, but never practised homeopathy because as husband is a surgeon.
ಹೌದಾ? ಹ್ಞೂ ಹ್ಞೂ
ಅವ್ರ ಜೋಡಿಗೆ ನಾನು OT assist, ಹಾಂ OPD, ಆಮೇಲೆ ಕ್ಲಿನಿಕ್ ಬೇರೆ ಹಾಕಿದ್ದೆ, ಆಮೇಲೆ ಫಾರ್ಮಸಿ.
ಹೌದಾ? ಹಾಂ ಹ್ಞೂ ಓಕೆ.
ಹ್ಞೂ ಎಲ್ಲ ಕೇಸಸ್.
ಹಾಂ, ಎಷ್ಟು ವರ್ಷ ಮಾಡಿದ್ರಿ?
ಏ ಈಗ ಬಿಟ್ಟು 1.5 ವರ್ಷ ಆತು ನಾನು.
ಹೌದಾ?
ಹ್ಞೂ ಮಾಡೀನಿ.
ಹ್ಞೂ
ಯಾಕಲೇ
ಯಾಕೆ ಮಕ್ಕೊಂಬಿಟ್ಟಿತ್ತದ?
ಅದ ಯಾಕೆ ಕಾಲಾಗ ಏನಾತ ಏನ?
ಹ್ಞೂ ಅಲ್ಲ, ಈಗ ಅಂದರೆ ಒಂದಿರುತ್ತೆ, ಖರೆ ಹೇಳ್ಬೇಕು ನೀವು.
ಹ್ಮ್
ಒಂದು ನಾವು ಅನ್ಕೊಂಡಿದ್ದೆಲ್ಲ ಆಗಿದೆ, ಮಕ್ಕಳದು ಚಿಂತೆ ಇಲ್ಲ, ಒಂದು ಮಟ್ಟಿಗೆ ಅವರು ಸೆಟ್ಲ್ ಆಗಿದ್ದಾರೆ, ನಿಮ್ಮದು ಅವಶ್ಯಕತೆಗಳೆಲ್ಲ ತೀರಿ ಸೆಟ್ಲ್ ಆಗಿದ್ದೀರಿ.
ಹ್ಮ್ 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 ಹ್ಮ್
ಹಾಗಾಗಿ ಕೃಷಿ ಮಾಡೋಕೆ ಅನುಕೂಲ ಆಯ್ತಾ?
ಅಂದ್ರೆ ಹಾ
ಅಂದರೆ ಆರಾಮಾಗಿ ಎಲ್ಲ ಆದ್ಮೇಲೆ, ಯಾಕಂದ್ರೆ ಈಗ ರೈತರ ಬದುಕು ಕೃಷಿ ಬೇರೆ, ಅವ್ರು ಎಲ್ಲದನ್ನು ಇದ್ರ ಮೇಲೆ ಡಿಪೆಂಡ್ ಆಗಿ ಎಲ್ಲ ಮಾಡ್ತಾರೆ.
ನೋ ಹ್ಮ್ ಹ್ಮ್ ಹ್ಮ್
ಈ ಕೃಷಿ ನಂಬ್ಕೊಂಡು ಇದನ್ನೆಲ್ಲ ನೀವು ಮಾಡಕ್ ಆಗ್ತಿತ್ತಾ?
ಇಲ್ಲ ಇಲ್ಲ.
ಇಲ್ಲ. ಹ್ಮ್ ಹ್ಮ್
ಯಾಕಂದ್ರ ನಾ ಮೊದ್ಲಿಂದ ಇದನ್ನ ಮಾಡೇ ಇಲ್ಲ ಅಲ್ರಿ ಸರ್.
ಹಾಂ ಹಾಂ
ಹಿಂಗ್ಯಾಕ ನನಗೆ ಏನ್ ಗೊತ್ತೈತಿ?
ಹ್ಮ್ ಹ್ಮ್
ABC ಏನೂ ಗೊತ್ತಿಲ್ಲ ನನಗ. ನನಗೆ ಇನ್ನೂ ಮಳೆಗಳ ಹೆಸರು ಗೊತ್ತಿಲ್ಲ, ಯಾವ ಮಳಿ ಏನು ಅನ್ನೋದು ಗೊತ್ತಿಲ್ಲ.
ಹ್ಮ್ ಹ್ಮ್
ನಾ ಹೇಳಿದ್ನಲ್ಲ ನಿಮಗೆ, ಇನ್ನೂ ನಾನು ಲರ್ನಿಂಗ್ ಫೇಸ್ ಒಳಗನ ಅದೀನಿ.
ಹಾಂ
ಇದ್ರಲ್ಲಿ ಮುಂದೆ ಹೋದವ್ರು ಎಷ್ಟು ಜನ ಅದಾರ, ಹೆಂಗ್ ಬಿತ್ತಬೇಕು, ಹಿಡ್ಕೊಂಡು ಯಾವ ಮಳ್ಯಾಗ ಏನ್ ಹಾಕಬೇಕು, ಇವು ಎಲ್ಲಾನು ಇರ್ತಾವ.
ಹಾಂ ಹ್ಞೂ ಹಾಂ
ಅವು ಎಲ್ಲಾನು ನಾಲೆಜ್ ಅವು ಇನ್ನೂ ನಮಗೇನು ಗೊತ್ತಿಲ್ಲ.
ಹ್ಞೂ ಹ್ಞೂ
ಸೊ ನಾ ಅದನ್ನೆಲ್ಲ ಬಿಟ್ಕೊಟ್ಟು ಇದನ್ನ ಒಂದೇ ಮಾಡಿ ಇದ್ರ ಮೇಲೆ ಒಂದೇನ ಜೀವನ ನಾ ಮಾಡ್ತೇನೆ? ಇಲ್ಲ ಇಲ್ಲ.
ಇಲ್ಲ ನನ್ನ ಪ್ರಶ್ನೆ ಏನಾಗಿತ್ತು ಅಂದರೆ, ರೈತ ಬದುಕಲ್ಲಿ ಇಷ್ಟು ಸುಂದರವಾದ ಬದುಕನ್ನ ನೀವು ಕಟ್ಟಿಕೊಳ್ಳಬಹುದಾಗಿತ್ತಾ?
ಹಾ ಹಾ Yeah, from the beginning I would have, ಅದರಲ್ಲೇ ಇದ್ದೆ ಅಂದ್ರೆ ನಾನು ಮಾಡ್ತಿದ್ದೆ, ಮಾಡಬಹುದು ಇತ್ತು. ಇನ್ನು ಎದಕ್ಕೆ ಹೇಳಿ ಇದನ್ನು ಖರೆ ಹೇಳಿದೆ, ಯಾಕಂದ್ರೆ ಹೊರಗಿನ ಸೊಸೈಟಿ ಇದು ಹೆಂಗೈತೆ ಅನ್ನೋದು ಈ ಜಗತ್ತಿನಾಗ ಇದ್ರೆ ಆ ಹೊರಗಿನ ಸೊಸೈಟಿ ಬಗ್ಗೆ ಚಿಂತೆ ಇರಂಗಿಲ್ಲ. ಇಲ್ಲಿದ್ರೆ ಇದ್ರ ಖುಷಿನ ಬೇರೆ ಇರ್ತಿತ್ತು, ಇದ್ರದ್ದು ಬದುಕು ಬೇರೆ ಇರ್ತಿತ್ತು.
ಹಾಂ ಹಾಂ, ಅದಕ್ಕೆ ಹೊಂದ್ಕೊಂತಿದ್ವಿ.
ಹಾ, ಈಗ ನೋಡ್ರಿ, ಒಂದ್ ಪಾರ್ಟಿ ಐತಿ ಅಂದ್ರ ನಾ ಈಗ ರೈತಕಿ ಮಾಡತ್ತೇನಿ, ನಾ ಒಲ್ಲೆ ಅಂತ ಬಿಡಾಕ್ ಬರುದಿಲ್ಲ ಈಗ ನನಗ.
ಓಕೆ. ಹಾಂ ಹ್ಞೂ ಹ್ಞೂ
ತೀತ ನಾ ಹೋಗಬೇಕ.
ಹ್ಞೂ
ಈಗ ಅದೇ ನಾನು ರೈತಾಗಿ ಇಲ್ಲೇ ಇದ್ದೀನಿ ಅಂದ್ರೆ ನನಗಂತ ಯಾವ ದೊಡ್ಡ ದೊಡ್ಡ ಪಾರ್ಟಿ ನಾನು ಬ್ಯಾಡಿಲ್ಲ, ಬರೀ ಆರ್ಟಿಫಿಷಿಯಲ್ ಸ್ಮೈಲ್ ಕೊಡಾಕನು ಹೋಗ್ಬೇಕು ಅನ್ನೋ ಅಂಥವು ಅವನ್ನೆಲ್ಲ ನಾ ಹೋಗತಿರ್ಲಿಲ್ಲಲ್ಲ.
ಹ್ಞೂ
ನಾ ಇಲ್ಲೇ ನನ್ನ ಜಗತ್ನಾಗ ಇರ್ತಿದ್ದೆ.
ಹ್ಞೂ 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 ಹ್ಞೂ
ನೋಡ್ರಿ, ಇನ್ನೊಂದು ಹೇಳ್ತೇನೆ, imagination and experiencing the same thing is entirely different.
ಹ್ಞೂ ಹ್ಞೂ ಹ್ಞೂ
ಹೌದಾ? ಯಾರಿಗ್ ಗೊತ್ತಪ್ಪ, ಅವರೆಲ್ಲ ಏನಂತಾರೆ, ಏ ನಿಮ್ದ ಚಲೋ ರೀ ಅಂತ ಅವ್ರಂತಾರ, ನಾವ್ ಅವ್ರಿಗೆ ನಿಮ್ ಚಲೋ ಅಂತ ನಾವ್ ಅಂತೀವಿ ಅಲ್ಲ.
ಹ್ಞೂ ಹಂಗೆ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂದಂಗೆ.
ಹೌದು ಹೌದು.
ಹ್ಞೂ
ಸೊ ಇದನ್ನ ಇದ್ರಲ್ಲಿ ಇವೆಲ್ಲ ಏನೈತ್ಲ ನನಗ ಅನ್ಸಿದ್ ಹೇಳಕತ್ತೀನಿ ನಾನು. ನಾ ಏನು ಹಾ ಹಾ ಬಟ್ ಬೇರೆ ಬೇರೆದವ್ರದ್ದು ವ್ಯೂ ಬೇರೆ ಬೇರೆ ಇರ್ಬೋದು.
ಅಲ್ಲ, ಅದು ಎಲ್ಲ ಆಗಿರ್ಬೋದು. ಹಾಂ ಹ್ಞೂ ಹ್ಞೂ ಎಡೆ ಹೊಡೆದು ನಾವು ನೀವು ಇದೆ ತಾನೇ?
ಹಾ ಹೌದು, ಹೊಡೀರಲ್ಲ.
ನಾನು ಒಂಚೂರು ಹೊಡೆದು ನೋಡ್ತೀನಿ ಇವತ್ತು, ನೋಡೋಣ. ಭಾಳ ದಿವಸ ಆಯ್ತು, ಭಾಳ ವರ್ಷ ಆಯ್ತು. ಹ್ಞೂ
ಅದು ಸ್ಟೇರಿಂಗ್ ಅದು.
ಗೊತ್ತಾಯ್ತ, ಅದು ಒಂಚೂರು ಭಾಳ ದಿವಸ ಆಯ್ತಾ.
ಹ್ಮ್ ಹ್ಮ್
ಅವು ಒಂದೊಂದು ಸಲ ಇದಕ್ಕೆ ಹಿಂಗೆ ಹೋಗ್ಬಿಡವು ಸಾಲ, ಕರೆಕ್ಟಾಗಿ ಇದಾಗಿಲ್ಲ ಅಂದ್ರೆ.
ಹೌದು. ಅಯ್ಯೋ, ಸ್ಟಾರ್ಟಿಂಗ್ ಅದು ನಾಲ್ಕು ನಾಲ್ಕು ಕುಂಟಿ ಹಾಕಿದ್ವಿ, ಇನ್ನೂ ಸಣ್ಣ ಇದ್ವಲ್ಲ, ಸಾಲಿಗೆ ಒಂದ್ ನಾಲ್ಕು ನಾಲ್ಕು ಗಿಡ ಕಿತ್ತ ಬಿಟ್ಟಿದ್ದೆ ನಾನು.
ಹ್ಞೂ ಹ್ಞೂ ಇದು ಈಗ ಇದು 10 ಎಕರೆ ಅಂದ್ರೆ ಇದನ್ನ ಮಾಡ್ರಿ ಈಗ?
ಇದು ಟೋಟಲ್ 4 ಎಕರೆ ಐತಿ ಇವ್ರದ್ದು.
ಹಾಂ ಹಾಂ
ಇದ್ರಾಗನ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇತ್ತು, ಉಳ್ಳಾಗಡ್ಡಿ ತೆಗ್ದಿವಿ.
ಹ್ಞೂ
ಈಗ ಇದನ್ನ ಹರಿಗಿಲ್ಲಿ ಶೇಂಗಾ ಹಾಕ್ಬೇಕು.
ಹ್ಞೂ
ಇದು ಕಡ್ಲಿ, ಅದ್ರ ಬಾಜುಕಿಂದ 6 ಎಕರೆ ಐತಿ.
ಹೋ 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 ಕೋರ್ ಮಾಡ್ರಿ?
ಹ್ಮ್. ಏನ್ರಿ ಕೋರಂದ್ರ?
ಕೋರಲ್ಲ, ಬಡ್ಡ್ಯಾಗ ಮಾಡ್ರಿ?
ಹಾಂ, ಬಡ್ಡ್ಯಾಗ ಮಾಡಿ.
ಬಡ್ಡ್ಯಾಗ ಮಾಡ್ರಿ.
ಹಾಂ,
ಹೋ ಹೋ ಹೋ.
ಈ ಅದು ಬಡ್ಡ್ಯಾಗ ಇದು ಲಾವಣಿ. ಇದು ಒಂದು ವರ್ಷಕ್ಕೆ ಇಷ್ಟು ಕೊಡೋ, ಇದು ಕೊಟ್ಟು ಇವ್ರಿಗೆ ಇಷ್ಟು ಕೊಟ್ಟಿದ್ವಿ.
ಹಾಂ ಹಾಂ ಹಾಂ
ಸೊ ಅವ್ರದ್ದು ಏನೈತಲ್ಲ ಅದು ಬಡ್ಡೆ.
ಹಾಂ ಬರ್ರಿ ಬರ್ರಿ ಹೋಗೋಣ ಹಂಗಾರೆ.
ಉಮೇಶ, ಉಮೇಶ ತಗೋಪಿ ಇವನ್ ಕಟ್ಟ, ನನಗೆ ಅದನ್ನ ಕುಂಟಿ ಕೊಡ. ವಿಠಲನ ಕಟ್ಗಿ ಕುಂಟಿ ತಂದಿಲ್ಲನ?
ಏ ನಾವಿಬ್ರು ಹೊಡಿತೀವಿ ಬರ್ರಪ್ಪ. ಭಾಳ ವರ್ಷ ಆಗಿತ್ತು ಇದನ್ನ ನಾನು ಎಡಿ ಹೊಡೆದ.
ತಗೋ ಉಮೇಶ.
ಹಾಂ, ನಾನು ಬರಲ್ಲ.
ಬಿಡ್ರಿ ಕೆತ್ ಕೊಡ, ಕೆತ್ ಕೊಡ. ಬರ್ರಿ ಕುಂಟಿ ನಟ್ ಬಿಡೋದನ್ನ ಹೇಳ್ತೇನೆ.
ನೋಡ ಬಾಹುಬಲಿ ಆ ಕಡೆ ನೋಡಕತ್ತ ನೋಡ.
ಬ್ಯಾಲೆನ್ಸ್ ರೀ
ಅವ ಒಟ್ಟ ನನ್ನ ನೋಡ್ತಿರ್ತಾನ ಅವ.
ಹಿಂಗ ಹಿಂಗ
ಏನಿಲ್ಲ, ಹಿಡ್ಕೊಂಡು ಹೋಗ್ಬಿಡ್ರಿ ನಡು.
ಅಷ್ಟೇ. ಹ್ಞೂ
ನನಗೆ ತಿಳಿವಲ್ತು ನೀವು ಹೇಳುದು.
ಚಲೋ ಐತಿ ನೀವು.
ಎಲ್ಲಿ ಟೈಮ್ ಸಿಗೋದಿಲ್ಲ ಸರ.
ಹಾಂ ಮೇಡಮ್ ಅವ್ರಿಗೆ ಕೊಡ್ರಿ.
ಹ್ಞೂ ಇಲ್ಲ ರೀ, ಕರೆಕ್ಟ್ ಐತೆ.
ಅಲ್ಲ, ಅವ್ರು ಹೊಡಿಬೇಕು ಅದಕ್ಕೆ.
ಹಾಂ, ಹೊಡ್ಮಾಡಿ ಬರ್ತೈತೆ.
ಹೌದಾ?
ಹ್ಞೂ ಹಾಂ, ಕಾಲೆಲ್ಲ ಬೆಳಗಾಕ ನೋಡೇವು.
ಬಾ ಬಾ
ಮುಖ ಹಚ್ಚು ನನ್ನ ಹಂಗಾರ.
ನಡಿಪ.
ಮೇಡಮ್ ಅವರೇ, ನಾನು ಎಷ್ಟು ವರ್ಷ ಆತೇನ ಇವತ್ತು ನಿಮ್ಮ ಆಶೀರ್ವಾದದಿಂದ ಎಡಿ ಹೊಡೆಯಂಗಾತ್ ನಾವು.
ಹ್ಮ್ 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 ಅಯ್ಯಪ್ಪ, ಎಲ್ಲ ರೀ.
ಅವಾಗ
ಹ್ಮ್
ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತಿದ್ರು, ಇಷ್ಟ ಸಾಕಿತ್ತು ನಮ್ಗೆ.
ಹ್ಮ್
ಹಾ ಲೇ, ಒಂದು ಕೂರ್ಗೆ ಹೊಲ ಹೊಡೆದೆ ಅಂದ್ರೆ ಮಗನ ಐಸ್ ಕ್ರೀಮ್ ಕೊಡಿಸ್ತೀವಿ, ಡಬ್ಬಿ ಹೊತ್ಕೊಂಬರವ ಐಸ್ ಕ್ರೀಮ್ನವ, 5 ಪೈಸಾ ಅದು ಐಸ್ ಕ್ರೀಮ್.
ಹ್ಮ್ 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 ಅದ
ಅದನ್ನ ಎಲ್ಲಿ ಕರಗಿ ಬಿಡುತ್ತೋ ಅಂಥೇಳಿ.
ಈಚೆ ಕಡೆ ಹಚ್ಬೇಕಿಲ್ಲ ನೀನು.
ನಾನೇನು ತಪ್ಪು ಮಾಡಿಲ್ರಿ ಸರ, ನೀವುದ ಅದು ತಪ್ಪು.
ಇಲ್ಲ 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 ಇಲ್ಲ, ಕರೆಕ್ಟ್ ತೋರಿ.
ಹಾ ಹಾ, ನಾ ಕರೆಕ್ಟ್ ಅದೇನಿ.
ನಾವು ಇಲ್ಲಿ ಹೋಗಲೈತೆ ಅಂತ ಹಾಕಿದ್ವಿ ನೋಡಿವ.
ಡಾಕ್ಟರ್ ತಿನ ಹೊಡಿತಾರಂದ್ರೆ ನಮಗೆ ನಾಚಿಗೆ ಬರ್ಬೇಕು ಬಿಡಪ್ಪ.
ನಡಿಪ.
ಹಾ, ಇವೊಂಥರ ನಾನು ಜಗತ್ನಾಗಿಲ್ಲ ಡಾಕ್ಟರ್ ಗೊತ್ತಾಗ್ಬಿಟ್ರೆ ನಂಗೆ ಇವತ್ತು ಯಾವ ಡಾಕ್ಟರ್ ಅನ್ಬೇಕು ಇವ್ರಿಗೆ ಅಂತ ಗೊತ್ತಾಗಿಲ್ಲ. ಕೃಷಿ ಡಾಕ್ಟರ್ ನೀವೀಗ.
ಕೃಷಿ ಡಾಕ್ಟ್ರ್ ಇಲ್ಲ ರೀ.
ಅಯ್ಯೋ,
ನಡಿಪ ನಂದಿ. ಏಯ್ ಬಾತ.
ಏ ಅತ್ಲಾಗ ಎತ್ಲಾಗ ಎತ್ಲಾಗ.
ಬಾತಾಗ. ಏಯ್ ಬಾ ನಂದಿ.
ಹ್ಞೂ
ನಡಿಪ ನಡಿ. ನಡಿ.
ಒಂದು ಕೂರಿಗೆ ಹೊಲ ಹೊಡಿಬೋದನ್ರಿ ಇವತ್ತು?
ಹಾ,
ಹಾಂ, ಒಂದು ಕೂರಿ
ಒಂದು ಕೂರಿಗೆ ಆಗುತ್ತಾ ಸಂಜೆ ಮುಂದ್ರೊಳಗಡೆ?
ಆಕೇತಿ.
ಲೇಟ್ ಆಗೈತ್ರಿ, ಅಷ್ಟು ಹೋಗೋಣ.
ಹಾಂ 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 ಹಾಂ
ಈಗ ಲೇಟ್ ಆಗೈತಲ್ಲ ಸ್ಟಾರ್ಟ್ ಮಾಡೋದು. ಬೆಳಗ್ಗೆ ಜಲ್ದಿ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಮುಗಿತಿತ್ತು.
ಹಾಂ. ಯಾಕೆ ಒಂದು ಕೂರಿಗೆ ಆಗ್ಮಟ್ಟ ಹೊಡಿತೀರಿ ನೀವು?
ಹಾ.
ಹಾಂ, ಹೊಡಿತೇವೆ ಸರ್.
ಓ
ಹಾಂ
ಹೌದಾ?
ಹ್ಮ್.
ಏ ಬಿತ್ತಿಗೆ ಪತ್ತಿಗೆ ಎಲ್ಲ ಇದು ಎತ್ಬೇಡ. ಹ್ಞೂ ಬರ್ಲಿ ಹಂಗೆ, ಅದೇ ಮಜಾ ಐತಿ ಶಾರ್ಟ್
ಹಾಂ ರೀ. ಸಾಲಿ ಸಾರು ಕೊಡಕ್ಕೆ ಹೊಂಟೈತಿ, ಇಲ್ಲಂದ್ರೆ ಕುಡಿಯ ಬರ್ತೈತಪ್ಪ.
ಫೋಟೋ ಬಾ.
ಹ್ಞೂ ಹ್ಞೂ ನಡಿ.
ಹೇ
ಹಾಂ.
ಇಲ್ಲಿ ಚಲೋ ಐತ್ ನೋಡ್ರಿ
ಹ್ಞೂ
ಇದು.
ಅಲಸಂದಿ.
ಹಾ, ಅಲಸಂದಿ.
ಒಟ್ಟು ಸಮಗ್ರ ಕೃಷಿ ಮಾಡ್ರಿ ಇದ್ರಾಗ ಎಲ್ಲವೂ.
ಹಾ, ಒಟ್ಟು ನನಗೆಲ್ಲ ಹೊರಗೆ ಹೋಗಿ ತಿನ್ನಂಗಿಲ್ಲ ನಾನು, ಇಲ್ಲಿಂದನೇ ತಗೋಬೇಕು ನಾನು ತಿನ್ನಕ್ಕೆ.
ಹ್ಞೂ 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 ಒಂದು ವೇಳೆ ಒಂದು ಬೆಳೆ ಹೋದ್ರು ರೇಟ್ ಹೋದ್ರು ಇನ್ನೊಂದು ಬೆಳೆಗೆ ಬಂದ ಬರ್ತಾ.
ಬರ್ತತಿ, ರೇಟ್ ಬರ್ತೈತಿ.
ಹ್ಞೂ
ಆಮೇಲೆ ಮೇನ್ ಹೇಳಿದ್ನಲ್ಲ ನಿಮಗೆ, ಡ್ರೈ ಪೌಡರು ಆಗತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಇಲ್ಲಿ ಸೋಯಾ ಇತ್ತು ನಡುವ, ಸೋಯಾ ತಕ್ಕೊಂಡ್ವಿ, ತೊಗರಿ ಬಿಟ್ಟೇವಿ.
ಹೌದಾ?
ಹಾಂ, ಇದು ಅಕ್ಕಡಿ ಸಾಲ ಅಂತೀವಿ ಇದಕ್ಕೆ.
ಹಾಂ
6 ಸಾಲಿಗೆ ಒಂದು ಸಾಲು ಹಾಕಿದ್ರೆ ಅಕ್ಕಡಿ, 12 ಸಾಲಿಗೆ ಒಂದು ಸಾಲು ಹಾಕಿದ್ರೆ ಬಂಡಕ್ಕಡಿ.
ಹಾಂ. ಬಂಡಕ್ಕಡಿ.
ಹಾಂ, ಬಂಡಕ್ಕಡಿ.
ಏ ಹೊಸ ಪದ ಇದು, ಬಂಡಕ್ಕಡಿ ಅಂದ್ರೇನು?
ಹಾಂ ಹಾಂ, ಬಂಡಕ್ಕಡಿ ಅದೇ ಇದು ಹೇಳಿದ್ನಲ್ಲ. ಇಲ್ಲಿಗೆ ಸೋಯಾ 6 ಸಾಲು ಇದ್ವು ಇವು.
ಹ್ಞೂ ಹಾಂ
ಎವ್ರಿ 6 ಸಾಲಿಗೆ ಒಂದು ಸಾಲು ಈಗ ತೊಗರಿ ಐತಿ.
ಹ್ಞೂ
ಈಗ ನಾವು ಕಡ್ಲಿ ಒಳಗೆ ಜೋಳ ಹಾಕ್ತೀವಿ, ಅದನ್ನು ಬಂಡಕಡಿ ಹಾಕಿರ್ತೀವಿ.
ಹ್ಞೂ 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 ಹ್ಞೂ
ಅಂದ್ರೆ ಅದು 12 ಸಾಲು ಕಡ್ಲಿ, ಒಂದು ಸಾಲಿಗೆ ಜೋಳ ಬರ್ತೈತಿ.
ಹ್ಞೂ ಹಾಂ ಹಾಂ
ಅದ್ರ ಹಿನ್ನೆಲೆನೂ ಒಂದು ಸೈನ್ಸ್ ನೋಡ್ರಿ ಅವರೆಲ್ಲ.
ಹಾಂ
ಯಾಕೆ ಅದು ಸಮಗ್ರ ಕೃಷಿ, I mean ಅದೂ ಆಯ್ತು.
ಹ್ಞೂ
ಒಂದಕ್ಕೂ ಒಂದು, ಒಂದು ಗಂಡು ಒಂದು ಹೆಣ್ಣು ಬೆಳವಣಿಗೆ.
ಹಾಂ
ಈಗ ಗಂಡು ಜೋಳ, ಹೆಣ್ಣು ಕಡ್ಲಿ, ದ್ವಿದಳ ಏನದಾವು ಎಲ್ಲ ಹೆಣ್ಣು.
ಹಾಂ ಹಾಂ ಹಾಂ
ಇದು ಏಕದಳ ಇರ್ತೈತಲ್ಲ ಅದು ಗಂಡು.
ಹಾಂ
ಸೊ ಒಂದು ಗಂಡಿದ್ದಲ್ಲಿ ಒಂದು ಹೆಣ್ಣು ಇತ್ತಂದ್ರೆ ಅದ್ರದ್ದು ಬೆಳವಣಿಗೆನೂ ಜಾಸ್ತಿ ಆಗತ್ತೆ.
ಓ
ಇನ್ನೂ ಒಂದೇನಂತಂದ್ರೆ ಕಡ್ಲಿ ಒಳಗೆ ಕೀಡಿ ಭಾಳ ಆಗ್ತಾವ.
ಹ್ಞೂ
ಆ ಕೀಡಿ ತಿನ್ನಾಕ ಇವು ಬರ್ತಾವ, ಏನು ಪಕ್ಷಿ.
ಹ್ಞೂ ಹ್ಞೂ
ಪಕ್ಷಿ ಬಂದು ಎಲ್ಲಿ ಕುಂಡಿರ್ತಾವ, ಜೋಳದ ಮೇಲೆ ಬಂದು ಕುಂತು ಕಡ್ಲಿ ನೋಡಿ ಆರ್ಸಿ ಆರಿಸಿ ತಿಂದು ಹೋಗ್ತಾವ.
ಹ್ಞೂ ಹ್ಞೂ ಓ
ಸೊ ಇವೆಲ್ಲ ಇವೆಲ್ಲ ಮೊದ್ಲಿಂದ ಪಾಪ ನಮ್ಮ ಹಿರಿಯರೆಲ್ಲ ಮಾಡ್ಕೊಂಡು ಬಂದಾರ್ರಿ.
ಹ್ಞೂ
ಎಲ್ಲ ಅವ್ರಿಗೇನು ಗೊತ್ತಿಲ್ಲ ಅಂತೆಲ್ಲ, ಎಲ್ಲ ಎಷ್ಟು ಚಂದ ಅವರು ಹೆಂಗೆ ನಮ್ಮ ಕೃಷಿ ಎಲ್ಲ ಮಾಡಿದ್ರು, ಹೆಂಗೆ ಎಷ್ಟೊಂದು ಪದ್ಧತಿಗಳ್ನಾಗ ಮಾಡಿದ್ರು.
ಹ್ಞೂ
ಅಕ್ಕಡಿ ಸಾಲಂತ, ಬಂಡಕಡಿ ಸಾಲಂತ, ಹಾರ್ಗಾಳಂತ.
ಹ್ಞೂ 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 ಇಲ್ಲಪ್ಪ.
ಹಾರ್ಗಾಳ ಅಂದ್ರೆ ಗೊತ್ತಲ್ಲ, ಇವನೇ ಜೋಳನು ಹಿಂಗ ಅಲ್ಲೆಲ್ಲ ಅಲ್ಲೆಲ್ಲ ಹಾಕ್ಬಿಡುದು ಅವನ್ನ.
ಹಾಂ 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 ಹಾಂ
ಇವು ಅದು ಒಂದಕ್ಕೊಂದು ಹೆಲ್ಪ್ ಆಗ್ತಾವ ಬೆಳೆಯಾಕ.
ಹಾಂ ಹಾಂ
ಕಡ್ಲಿಗೆ ಜೋಳ ಹೆಲ್ಪ್ ಆಕೈತಿ, ಜೋಳಕ್ಕೆ ಕಡ್ಲಿ ಹೆಲ್ಪ್ ಆಗ್ತೈತಿ ಬೆಳೆಯಾಕ.
ಹಾಂ.
ಈಗ ನೋಡ್ರಿ ನೀವು, ಒಂದು ಹುಲ್ಲಿನ ಕೂಡ, ಈ ಹುಲ್ಲು ಕೂಡ ಇದೊಂದು ಬೆಳಿತಿರ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಇದು ಹೆಣ್ಣು, ಇದು ಗಂಡು.
ಓ ಹೌದಾ?
ನೇಚರನೇ ಹಂಗೈತಿ.
ಓ.
ಮತ್ತು ಸೃಷ್ಟಿಯಾಗಿ ಬೆಳೆಯೋದು ಹೆಂಗೆ? ಒಂದು ಗಂಡು ಒಂದು ಹೆಣ್ಣಿಂದನ ಎಲ್ಲ ಬೆಳೆದತ್ತಿಲ್ಲ, ಎಲ್ಲಾದ್ರಾಗೂ ಹಂಗ ಐತ್ರಿ.
ಹ್ಞೂ. ಓ ಓ, ಅದು ಹಂಗಾಗಿ ಏಕ ಬೆಳೆ ಹಾಕೋದು.
ಹಾ, ಏಕ ಬೆಳೆ ಹಾಕಿದ್ರೆ ಇಳುವರಿ ಕಡಿಮೆ ಆಗ್ತೈತಿ. ಯಾಕಂದ್ರೆ ಅದಕ್ಕೆ ಸಪೋರ್ಟಿಂಗ್ ಹ್ಯಾಂಡ್ ಇರಂಗಿಲ್ಲ.
ಹ್ಞೂ ಹ್ಞೂ.
ಯಾವಾಗಲೂ ಸಪೋರ್ಟಿವ್, ಒಂದಕ್ಕೊಂದು ಸಪೋರ್ಟ್ ಹಾಕ್ಕೊಂತಾನೇ ಇರ್ಬೇಕು. ಅಂದಾಗನ ಅದ್ರ ಸಂತತಿ ಹೆಚ್ಚಾಕೊಂತ ಹೋಗ್ತೈತಿ, ಅಂದಾಗ ಅದ್ರದ್ದು ಫ್ಯಾಮಿಲಿ ಬೆಳವಣಿಗೆ ಹೆಚ್ಚಾಗ್ತೈತಿ.
ಏ ಶಿವನೇ, ನಾವು ಬರೇ ಯಾರು ಗಂಡಸರಿಗೆ ಹೆಂಗಸರಿಗೆ ಮದುವೆ ಮಾಡೋದ್ರಾಗ ಬೆಳಿಗ್ಗೆ ಮದುವೆ ಮಾಡೋದು ಮರ್ತು ಬಿಟ್ಟಿವಿ.
ಬೆಳೆಗೆ ಹೌದು, ಅವು ಮದ್ವೆ ಆಗ್ತಾವ. ಅವು ಯಾವ ಮಂದಿ ಕರೆಯಂಗಿಲ್ಲ, ಆಡಂಬರ ಮಾಡಂಗಿಲ್ಲ, ಏನಿಲ್ಲ. ತಮ್ಮಷ್ಟಕ್ಕೆ ತಮ್ಮ ಮದ್ವೆ ಆಗಿ ಮಸ್ತ್ ಆರಾಮ್ ಇರ್ತಾವ.
ಓಕೆ, ಮಾಡಿಟ್ಟಾರ ಅವೈಜ್ಞಾನಿಕವಾಗಿ. ನಮ್ದೇನ ತಲೆ ಓಡಿಸಿ ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ನಾವು ಅಂತೀವಿ.
ಎಸ್, ಕರೆಕ್ಟ್.
ಹಾಂ, ಹೌದಲ್ಲ? ಏ
ನಾನು ಒಂದ್ ಹೇಳ್ತೀನಿ ನೋಡು, ಮೊದ್ಲು ಏನು ಮಾಡ್ತಿದ್ರಲ್ಲ ಅದನ್ನ ನಾವು ಹಂಗ ಮಾಡಿದ್ವಿ ಅಂತಂದ್ರ health wise, wealth wise, culture wise ಎಲ್ಲ ಇಂಪ್ರೂವ್ಮೆಂಟ್ ಆಗ್ತೈತಿ, ಆಲ್ ರೌಂಡ್ ಡೆವಲಪ್ಮೆಂಟ್ ಆಗ್ತೈತಿ ನೋಡು.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ
ಅಷ್ಟೇ ನಾವು ಡೆವಲಪ್ ಆದ್ವಿ ಅಂತಂದ್ರೆ ನಮ್ಮ ಭೂಮಿ ತಾಯಿ ಡೆವಲಪ್ ಆಕಳ, ನಮ್ಮ ಭೂಮಿ ತಾಯಿ ಡೆವಲಪ್ ಆದ್ ನಮ್ಮ ಗೋತಾಯಿ ಡೆವಲಪ್, ಗೋತಾಯಿ ಡೆವಲಪ್ ಆದ್ಲು. ಇವು ಎರಡೂ ಒಂದಕ್ಕೊಂದು, ಇದು ಗೋತಾಯಿ ಇದ್ರ ಭೂಮಿ ತಾಯಿ, ಭೂಮಿ ತಾಯಿ ಇದ್ರ ಗೋತಾಯಿ, ಇವೆರಡು ಡೆವಲಪ್ಮೆಂಟ್ ಅಂದ್ರೆ ನಮ್ಮ ದೇಶನೂ ಡೆವಲಪ್ಮೆಂಟ್ ಆಟೋಮೆಟಿಕ್ ಆಗ್ತೈತಿ.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ನಾ ಅನ್ಕೊಂಡೇನ್ರಿ.
ಅಲ್ಲ, ಅದೇ ಕರೆ ರೀ.
<laughs>
ಎಲ್ಲರೂ ಹಿಂಗೆ ಅನ್ಕೋಬೇಕ್ರಿ ಕೂಡ, ಹೌದಲ್ಲ? ಹಾಂ
ಇಷ್ಟ ನನಗೆ ಗೊತ್ತಿದ್ದಿದ್ದು ಮಾತ್ರ ಇಷ್ಟ ನೋಡ್ರಿ. ಹೆಚ್ಚಿಂದ ಆ ಸ್ಟ್ಯಾಟಿಸ್ಟಿಕ್ಸು ಈ ಸ್ಟ್ಯಾಟಿಸ್ಟಿಕ್ಸು ಭಾಳ ಐತಿ, ನಿಮ್ಗೆ ಗೂಗಲ್ ಮಾಡ್ರಿ ಎಲ್ಲ ಸಿಗ್ತೈತಿ.
ಹಾಂ.
ಬಟ್ ನಾ ಅದ್ರಾಗ ಏನು ಸ್ಟ್ಯಾಟಿಸ್ಟಿಕ್ಸ್ನಾಗ ನೋಡಕ್ಕೆ ಹೋಗಲ್ಲ.
ಹ್ಞೂ
ನನಗೆ ಒಟ್ಟ ಇವು ಇವು ಅವು ನಕ್ಕೊಂತಿರ್ಬೇಕು, ನಾನು ನಕ್ಕೊಂತಿರ್ಬೇಕು, ಅಷ್ಟು ಸಾಕು ನನಗೆ
ಹ್ಞೂ ಹ್ಞೂ
ಅಂತ ಒಂದು ವಿಚಾರನಾಗ ಹೊಂಟೀನಿ ನಾನು.
ಹ್ಞೂ. ಓಕೆ, ಭಾಳ ತಲೆ ಹಾಕ್ಕೊಂಡು ಗೊಬ್ಬರ ಮಾಡ್ಕೊಂಡು.
ಇಲ್ಲ ಅಷ್ಟು ಗೊಬ್ಬರ ಹಾಕಕ್ಕೆ ಇಲ್ಲ ನೋಡ್ರಿ.
ಹ್ಞೂ
ಇದು ಗಂಡು ಹೆಣ್ಣು ಇವೆಲ್ಲ ನನಗೇನು ಗೊತ್ತಿರಲಿಲ್ಲ.
ಹ್ಞೂ
ಕಲ್ತವ್ರ ಕಡೆ ಹೋಗಿ ಕಲ್ಕೊಂಡು ಬಂದೆ, ಗೊತ್ತು ಮಾಡ್ಕೊಂಡು ಬಂದೆ.
ಹ್ಞೂ ಹ್ಞೂ.
ವೆಂಕಟೇಶ್ ಸರ್ ಹೇಳಿದ ಮಾತಿದು, ತೋರ್ಸಿದ್ದ ಮಾತಿದು ಖರೇನ ಐತಿ.
ಹಾಂ. ಹ್ಞೂ
ಸೊ ಅದೇ ಜ್ಞಾನಿಗಳು ಅವರೆಲ್ಲ ಒಳಗದಾರ ಪಾಪ, ಅವ್ರ ಕಡೆ ನಾ ಎಲ್ಲ ಕಲ್ತಿದ್ದಿದ್ದು. ನಾನು ಓದಿ, ನಾನು ಸೈನ್ಸು ನಾನೇ ಮಾಡೇನು, ನಾನೇ ಮಾಡೇನು. ಹಾಂ, ಆಮೇಲೆ ನಾ ಯಾವಾಗ ಈ ಗೋ ಹಿಂದ್ಗಡೆ ಬಂದ್ನಲ್ಲ, ಅವಾಗ ನನಗೆ ಇಂಥ ಗಣ್ಯ ವ್ಯಕ್ತಿಗಳು ಎಲ್ಲರೂ ಭೇಟಿಯಾಗಕತ್ತಾರ್ರಿ. ಭಾಳ ವಿಚಿತ್ರ.
ಹ್ಞೂ
ನಾನು ಎಂತೆಂಥವ್ರನ್ನ ಭೇಟಿಯಾಗಕತ್ತೇನಿ ನನಗೆ ಗೊತ್ತದು.
ಹ್ಞೂ
ಎಂದೂ ನಾನು ಯಾವಾಗೂ ಇಂಥವ್ರು ಅದಾರಂತೂ ನಾ ವಿಚಾರ ಮಾಡಿಲ್ಲ, ಯಾವಾಗೂ ಏನೂ ಗೊತ್ತೂ ಇಲ್ಲ.
ಹ್ಞೂ. ಬಟ್ ಅವರು ನಿಮ್ಮ ಬಗ್ಗೆ ಕುತೂಹಲದಿಂದನೇ ನೋಡ್ತಾ ಇರ್ತಾರೆ. ಯಾಕೆಂದ್ರೆ ಈ ಡಾಕ್ಟರ್ ಅಮ್ಮ ಎದಕ್ಕೆ ಸಿಗವಲ್ಲಪ್ಪ ಏನೇನ.
ಏನು ಅವ್ರು ಏನು ಹೆಂಗೆ ನೋಡ್ತಿರ್ತಾರೋ ಗೊತ್ತಿಲ್ಲ, ಮಾತ್ರ ನಂಗೆ ಮಾತ್ರ ಅವ್ರ ಅಂಥವ್ರೆಲ್ಲ ಭೇಟಿ ಆಗ್ಯಾರ. ಅದು ಎಲ್ಲ ನನ್ನ ಗೋತಾಯಿ ಮತ್ತು ಭೂತಾಯಿ ಪುಣ್ಯದಿಂದ ಅಷ್ಟೇ.
ಕರೆ ಕರೆ.
TV ಒಳಗೆಲ್ಲ ದೊಡ್ಡ ದೊಡ್ಡ ಐಕಾನ್ಸ್ ಎಲ್ಲ ಸಿಗ್ತಾರೆ ನಿಮ್ಗೆ.
ಹ್ಞೂ
ಇವರೆಲ್ಲ ಹೆಂಗೆ ಸಿಗ್ಬೇಕು ಹೇಳ್ರಿ?
ಹೌದು, ಅದಕ್ಕೆ ನಾವು ಹೋಗ್ಲಾಕತ್ತೀವಿ ಅವ್ರನ್ನ.
ಹಾಂ, ಕರೇನ.
ಹಾಂ,
ಇಂಥವ್ರಿಗನ ತೊಗೊಂಬರ್ರಿ ನೀವು.
ವೆಂಕಟೇಶ್ ಸರ್ ಹತ್ರಂತೂ ಹೋದ್ವಿ ನಾನು ಇವರು.
ಹಾಂ
ನಾ ನೋಡ್ರಿ ಎಪಿಸೋಡ್ನಾಗ ಸುಮ್ಮನೆ ಹಿಂಗೆ ನಿಂತ್ಬಿಟ್ಟಿನಿ ನಾನು.
ಹಾಂ,
ನಿಂದ್ರೆ ಇಷ್ಟ ಕೇಳಿಸೋದು ಅಷ್ಟ ಕಾರ್ಯಕ್ರಮ ನಂದು.
ಹೌದು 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 ಹೌದು. Abundant. He is BCom student.
ಹ್ಞೂ
He is nowhere less than a science student.
ನನಗಂತೂ ಮಂತ್ರ ಮುಗ್ಧಾಗಿ ನಿಂತ್ಕೊಂಡ್ಬಿಟ್ಟಿದ್ದು. ಎಂತೆಂಥ ಅದು ಆಮೇಲೆ ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡ್ತಾರೆ ಅಂದರೆ ಅದು.
ಹೌದೌದೌದೌದೌದೌದು. ಎಷ್ಟು ಚಂದ ಅವರು ನೇಚರ್ ಸ್ಟಡಿ ಮಾಡ್ಯಾರ್ರಿ.
ಹ್ಞೂ
ಹಾಂ, ಎಷ್ಟು ಚಂದ ಅಂತಂದ್ರೆ ಬಾ ಇಲ್ಲ ಅಂಥವ್ರ ನೋಡ್ರಿ. ನಾವು ಆ್ಯಕ್ಚುಲಿ ಅಂಥವ್ರನ್ನ ಪೂಜೆ ಮಾಡ್ಬೇಕು ನಾವು.
ಹ್ಞೂ
ಖರೆ ಸಾಷ್ಟಾಂಗ ನಮಸ್ಕಾರ ನೋಡ್ರಿ ಅಂಥವ್ರಿಗೆಲ್ಲ. ಹಾಂ, ಆ್ಯಂಡ್ ಇದನ್ನೆಲ್ಲ ಕನೆಕ್ಟ್ ಮಾಡಿದ್ದೆ ನಮ್ಮ ಗೋತಾಯಿ.
ಹ್ಞೂ
ಅವರು ಅದ್ರ ಮೇಲೆ ಅಷ್ಟೇ ಶ್ರದ್ಧೆ ಐತಿ. ಗೋತಾಯಿದಿಂದನೇ ಭೂತಾಯಿ. ಆ್ಯಂಡ್ ನಾ ಹೇಳ್ತೀನಿ, ಇವು ಎರಡೂ ಹಿಂಗೆ ರೇಲ್ ಪಟ್ರಿ ಇದ್ದಂಗೆ ನೋಡ್ರಿ, ಗೋತಾಯಿ ಮತ್ತು ಭೂತಾಯಿ.
ಹ್ಞೂ ಹ್ಞೂ
ಅದಿತ್ತಂದ್ರೆ ಇದು ಇಲ್ಲ, ಇದಿತ್ತಂದ್ರೆ ಅದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡು ಹ್ಯಾಂಡ್ ಇನ್ ಹ್ಯಾಂಡ ಹೋಗ್ಬೇಕಿವು.
ಹ್ಞೂ
ಯಾಕಂದ್ರೆ ಅಕ್ಕಿ ಹಾಕಿದ ಸಗಣಿದಿಂದನ ಈಕಿ ಫಲವತ್ತಾಗ್ತಾಳ.
ಹ್ಞೂ
ಈಕಿ ಫಲವತ್ತಾಗಿ ಕಾಳು ಕೊಟ್ಲಂದ್ರನ ಆಕಿನ ಹೊಟ್ಟೆ ತುಂಬತೈತಿ.
ಹ್ಞೂ ಹ್ಞೂ
ಈಕಿ ಕಾಳಿನಿಂದ ಅಕ್ಕಿ ಹೊಟ್ಟೆ ತುಂಬತೈತಿ, ಅಕ್ಕಿ ಸಗಣಿಯಿಂದ ಈಕಿ ಹೊಟ್ಟೆ ತುಂಬತೈತಿ.
ಹಾಂ,
ಇಷ್ಟ.
ಇವರಿಬ್ಬರನ್ನ ಕಾಪಾಡ್ಕೊಂಡು ನಮ್ಮ ಹೊಟ್ಟೆ ತುಂಬತೈತಿ.
ಎಸ್, ಇವರಿಬ್ಬರನ್ನ ನಾವು ಕರೆಕ್ಟ್ ಇಟ್ವಿಲ್ಲ.
ಹಾಂ,
ಇವು ಪಂಚತತ್ವಗಳನ್ನು ನಾವು ಬ್ಯಾಲೆನ್ಸ್ ಹೆಂಗೆ ಮಾಡಿದ್ವಿ ಅಂತಂದ್ರೆ, ನಾವು ಹೆಂಗೆ ನಮ್ದು ಶರೀರನು ಹೆಂಗೆ ಬ್ಯಾಲೆನ್ಸ್ ಆಗ್ತೈತಲ್ಲ, ಇವನ್ ಎರಡು ಬ್ಯಾಲೆನ್ಸ್ ಮಾಡಿದಂದ್ರೆ ಎಲ್ಲ ತತ್ವಗಳು ತಾನ್ ತಾನೇನೆ ಬ್ಯಾಲೆನ್ಸ್ ಆಗ್ತಾವು, ನಾವು ಅಷ್ಟಕ್ಕಷ್ಟೇ ಬ್ಯಾಲೆನ್ಸ್ ಆಗಿರ್ತೇವೆ.
ಹ್ಞೂ ಗ್ರೇಟ್. ಹೌದು, ಭಾಳ ಸರಳ ತತ್ವ, ಸರಳ ತತ್ವ, ಭಾಳ ಡಿಫಿಕಲ್ಟ್ ಮಾಡ್ಕೊಂಡಿವಿ.
ವೆರಿ ಸಿಂಪಲ್. ಹಾಂ, ವೆರಿ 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 ಸಿಂಪಲ್. ಹಾಂ, ಖರೇನ.
ಹಾಂ
ಒಂದ್ಸರ ಇದೇ ಹುಡುಗ, ಹೊಲದ ಹುಡುಗ, ಒಂದು ರೊಟ್ಟಿ ಕಡ್ಲಿಕಾಳು ಪಲ್ಯ ನೀವು ಅಂದ್ರಲ್ಲ ಇವತ್ತು ತಿನ್ಕೊಂತ ಅಡ್ಡಾಡ, ಹಂಗೆ ಬಂದವ ನನ್ನ ಬೋರ್ ಕಡೆ ಇದ್ದಾಗ.
ಹ್ಞೂ ಹ್ಞೂ ಹ್ಞೂ
ಕಾಳು ಪಲ್ಯ ರೊಟ್ಟಿ ಎಷ್ಟು ಖುಷಿಯಿಂದ ತಿನ್ನಾಕತ್ತಿದ್ರಿ ಅವ.
ಹ್ಞೂ
ಅಂದ್ರೆ ಸಿಂಪಲ್ ಫುಡ್, ಓನ್ಲಿ ಕಡ್ಲಿಕಾಳು ಪಲ್ಯ ರೊಟ್ಟಿ, ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಖುಷಿಲೇ ತಿನ್ನಾಕತ್ತಿದ್ದವ. ನಾವೇ ಒಂದ ಪಲ್ಯ ಒಣಾದ ಒಣಾದ ಪಲ್ಯ, ರಸ ಪಲ್ಯ ಎಲ್ಲೈತಿ, ರಾಯ್ತಾ ಎಲ್ಲೈತಿ, ಹಸಿ ಕಡ್ಕೊಳಕ್ ಹಸಿ ತಪ್ಲೆ ಎಲ್ಲೈತಿ, ಬಿಸಿ ಬಿಸಿ ರೊಟ್ಟಿ ಕೊಡವ.
ಹ್ಞೂ ಬಡದು. ಹಾಂ ಹ್ಞೂ ಹ್ಞೂ ಹ್ಞೂ
ಎಷ್ಟು ಕಾಂಪ್ಲಿಕೇಟೆಡ್ ನೋಡಿ ನಮ್ದು, ಎಷ್ಟು ಸಿಂಪಲ್ ಲೈಫ್. I mean ನಾ ಎಲ್ಲ ಈ ಸಿಂಪ್ಲಿಸಿಟಿಯನ್ನು ಏನೋ ಏನೇನೋ ಏನೇನೋ ನನಗೆ ಗೊತ್ತಿಲ್ಲಾರ್ದೆಲ್ಲ ಕಲ್ತೇನಲ್ಲ, ಇಲ್ಲಿ ಬಂದ ಮೇಲೆ ಕಲ್ತೇನೆ. ಒಂದು ಸ್ವಲ್ಪ ಎಚ್ಚರ ಕೊಡ್ಬೇಕು ಅವ್ರ, ನಾವು ಕೊಡ್ಬೇಕು. ಆಮೇಲೆ ಅವು ಒಮ್ಮಿಂದೊಮ್ಮೆ ಚಕ್ ಚಕ್ ಅಂತ ನಮ್ಮ ಮನಸ್ಸಿನಾಗ, I mean ಹೌದಲ್ಲ ಹೌದಲ್ಲ ಅನ್ಸ್ಕೊಂತ ಹೋಗ್ತಾವ.
ಹ್ಞೂ ಈಗೆಲ್ಲ ನಡಿಬೇಕಂದ್ರೆ ನಿಮಗೆ ಹಾಯ್ ಅನ್ಸುತ್ತೆ.
ಹ್ಮ್.
ಏನೋ ತುಳಿದ್ಬಿಟ್ನಪ್ಪ, ಏನಾರ ಆತ ನೋವಕ್ಕ.
ಹ್ಮ್ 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 <laughs> ಅಷ್ಟು ಆಗ್ಬಾರ್ದ್ರಿ, ಕಷ್ಟ ಆಗ್ತೈತಿ.
ಆಗ್ಬಾರ್ದು. ನೀವೀಗ ಹೇಳಿದ್ರೆ ನಂಗೆ ನೆನಪು ಬರತ್ತೆ, ಗಂಡ ಹೆಂಡ್ತಿ ಅದಾವ ಕೆಳಗಡೆ ಅಂತ.
ಹೌದು, ನೀವು ನೋಡ್ರಿ, ನಾವು ಅವ್ರು ಹೇಳಿದ್ಮೇಲೆನ ಬಂದೀನಿ ನೋಡೇನೆಲ್ಲ ಬೇಕಾದಲ್ಲಿ ನೋಡ್ರಿ, ಹುಲ್ಲು ಬಾಜುಕ್ ಒಂದು ಗಿಡ ಇದ್ದೇ ಐತಿ.
ಹ್ಮ್ ಹ್ಮ್.
ಹಾ, ಅದು ಸೃಷ್ಟಿ.
ಸೃಷ್ಟಿ ನಿಯಮ
ಹ್ಮ್.
ಖರೆ ಐತಿ. ಬರ್ರಿ.
ಓಕೆ.
ಈ 5 ನಿಮಿಷದಾಗ ಎಂಥ ತತ್ವ ಹೇಳಿಬಿಟ್ರಿ ಅಂದ್ರೆ
ಹ್ಮ್.
ಸರ್ವಕಾಲಿಕ ಸತ್ಯ ಇದು. ಇಷ್ಟೊತ್ತು ಏನು ಮಾತಾಡಿದ್ವಿ ಗೊತ್ತಿಲ್ಲ, ಇದೈತಲ್ಲ ಪಾಠ ಇದು ಎಲ್ಲರ್ಗಿ ತಿಳ್ಕೊಂಡವ್ರಿಗೆ.
ಹಾ, ಅಷ್ಟೆ.
ಬೇರೆ ಏನು ಹೇಳೋದೈತಿ, ಎಷ್ಟು ಹೇಳಿದ್ರು ಕಡಿಮೆನೇ, ಇಷ್ಟು ಪಾಲಿಸ್ಬಿಟ್ರೆ ಆಯ್ತಪ್ಪ, ಹೌದಲ್ಲ?
ಅದೇ. ಅದೇ ಸಿದ್ದೇಶ್ವರಪ್ಪರು ಹೇಳಿದ್ರಲ್ಲ, ನಾ ಹೇಳೋದೆಲ್ಲ ಮುಗ್ದೈತಿ, ಇನ್ನು ಇನ್ನು ಕಾರ್ಯರೂಪಕ್ಕೆ ತರೋದಷ್ಟ ಉಳ್ದೈತಿ ನೀವೆಲ್ಲ ಕೂಡಿ ಅಂತೇಳಿ ಅಷ್ಟ.
ಹ್ಞೂ ಹ್ಞೂ ಹೌದು ಹೌದು ಹೌದು. ಹ್ಞೂ. ಆಮೇಲೆ ಹೊಗಳ್ ಭಟ್ರ ಆಗೋದು ಬಿಡ್ಬೇಕು ನಾವು. ನಾವು ಹೆಂಗಂದ್ರೆ ದೊಡ್ಡವ್ರು ಅಂದ್ರೆ ಹೊಗಳೋದು ಪೂಜೆ ಮಾಡೋದು ಅದು ಅಲ್ಲೋ ಮಾರಾಯ, ಕಾರ್ಯಕ್ಕೆ ತೊಗೊಂಬರ್ರಿ.
ಹ್ಮ್ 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 ಹ್ಮ್
ಹಾ, ಹೌದಲ್ಲ? ಸಿದ್ದೇಶ್ವರ ಸ್ವಾಮಿಗಳಿಗೆ ಏನು ಹೇಳಿದ್ರು ಅದಕ್ಕೆ ಅವರು ನಗ್ತಾ ಭಾಳ ಖುಷಿ ಆಗ್ತಾರೆ ಅವರು.
ಹ್ಮ್ ಹ್ಮ್
ತಮ್ಮ ಯಾರೋ ಒಬ್ಬ ಮಾಡಕತ್ತೇನಪ್ಪ, ಅಲ್ಲೇ ಮಾಡಕತ್ತೇನ ಅಂತ ಹೇಳಿ ನಾವು ಅದು ಬಿಡ್ತೀವಿ. ದೇವ್ರನ್ನ ಮಾಡಿ ಪೂಜೆ ಮಾಡಿ ಬೆಳಿಗ್ಗಿಂದ ನಾವು ಮಾಡೋದು ಮಾಡೋದ ಕೆಲಸನ ಏನು ಉದ್ಧಾರ ಆಕ್ಕೀವಿ?
ಹ್ಮ್ ಹ್ಮ್.
ಹ್ಞೂ
ಇದು ಗೋಧಿ ನೋಡ್ರಿ, ನಮ್ದಲ್ಲ, ಪಕ್ಕದ ಹೊಲದ್ದು.
ಹ್ಞೂ.
ನಿಮಗೆ ಹೇಳಾಕತ್ತೇನೆ, ಗೋಧಿ ಅಂದ್ರೆ ಹೆಂಗಿರ್ತೈತಿ.
ಎಷ್ಟು ಚಂದ ಐತಲ್ಲ.
ಹಾ.
ಹ್ಞೂ. ಈಗ TV ಜಂಜಾಟ ಇಲ್ಲ ನಿಮ್ಮ ಮನೆಗೆ, ಹೊರಗಿನ ಸಂಪರ್ಕ ಏನಿಲ್ಲ,
ಹ್ಮ್ ಹ್ಮ್.
ಸೀರಿಯಲ್ಗಳ ಜಂಜಾಟ, ಹಾಂ, ಬಿಗ್ ಬಾಸ್ ಜಂಜಾಟ.
ಅಯ್ಯಪ್ಪ, ಇಲ್ಲ, ಒಟ್ಟ ಇಲ್ಲ. ಏ ನೋ ನೋ ನೋ, ನೋಡಿದ್ರೆ ಪಿಕ್ಚರ್ ನೋಡ್ತೇವೆ ನೋಡ ಅಷ್ಟ, ಅವ್ ಯಾವೂ ಇಲ್ಲಪ್ಪ.
ಹಾಂ, ಹೌದಾ? ಹಾಂ ಹಾಂ.
ಪಿಕ್ಚರ್ ಯಾವಾಗ ಮಗಳು ಬಂದ್ಲಂದ್ರ ಎಲ್ಲಾರು ಕೂಡಿ ನಮ್ಗೊಂದು ಅದೊಂದು ಏನ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂದ್ರೆ ನಾಲ್ಕು ಮಂದಿ ಕೂಡ ಊಟ ಮಾಡೋದು, ನಾಲ್ಕು ಮಂದಿ ಕೂಡ ಪಿಕ್ಚರ್ ನೋಡೋದು,
ಹ್ಞೂ ಹಾಂ ಹಾಂ.
ಅದ ಒಂದು ಎಂಟರ್ಟೈನ್ಮೆಂಟ್.
ಹ್ಞೂ.
ಏ ಮೊಬೈಲ್ ಎಲ್ಲ ಐತ್ ನಂದ? ಹಾ, ವಾಟೆಗಳ? ಅಯ್ಯೋ ಗೊತ್ತಿಲ್ಲಲೇ.